ಏನು ಒತ್ತುವರಿಗಳನ್ನು ತೆರವು ಮಾಡುವ ಸಂದರ್ಭದಲ್ಲಿ ಏನು ಕೆಲವೊಂದು ಮನೆಗಳ ತೆರವು ಕಾರ್ಯಾಚರಣೆಯಿಂದ ಬಾಧಿತರಾಗಿ ಒಂದು ಈ ಧರಣಿ ಕಾರ್ಯಕ್ರಮವನ್ನು ತಾವು ಹಮ್ಮಿಕೊಂಡಿದ್ದೀರಿ. ಈ ಧರಣಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ಗ್ರಾಮಸ್ಥರೇ, ಹಿರಿಯರೇ, ತಾಯಂದಿರೇ, ಸೊ ನಿಮ್ಮ ಬೇಡಿಕೆಗಳನ್ನ ನಾನು ಎಲ್ಲವೂ ಕೂಲಂಕುಷವಾಗಿ ನೋಡಿದ್ದೀನಿ, ಮನವಿಯನ್ನು ಸಹಿತ ತೆಗೆದುಕೊಂಡಿದ್ದೀನಿ. ಸೊ ಏನು ರಸ್ತೆ ಅಗಲೀಕರಣ ಇತ್ತು, ಅಗಲೀಕರಣ ಸಂದರ್ಭದಲ್ಲಿ ಏನೇನು ವ್ಯವಸ್ಥೆ ಮಾಡಿಕೊಂಡಿದ್ದರು ಮತ್ತು ಈ ತೆರವು ಕಾರ್ಯಾಚರಣೆಯಲ್ಲಿ ಯಾರು ಏನು ತಪ್ಪು ಮಾಡಿದ್ದಾರೆ ಅವ್ರ ಮೇಲೆ ಕ್ರಮ ಆಗಬೇಕು ಅನ್ನೋದು ನಿಮ್ಮ ಬೇಡಿಕೆ ಇದೆ. ಸೊ ಅದನ್ನು ನಾವು ಈಗಾಗಲೇ ವರದಿ ತರಿಸ್ಕೊತಾ ಇದ್ದೀವಿ. ಸೊ ಅಂಥವ್ರ ಮೇಲೆ ನಾವು ಕ್ರಮ ಜರುಗಿಸ್ತಾ ಇದ್ದೀವಿ. ಎರಡನೇದು, ಯಾರು ಸಂಪೂರ್ಣ ಮನೆ ಕಳ್ಕೊಂಡಿದ್ದೀರಿ, ಮನೆಯೇ ಇಲ್ಲ ಅನ್ನುವಂಥವ್ರು ಯಾರಾದರೂ ಇದ್ದರೆ ಅದನ್ನು ಸಹಿತ ವರದಿ ತರಿಸ್ಕೊತಾ ಇದ್ದೀವಿ. ಸೊ ಅವರಿಗೆ ಪುನರ್ವಸತಿ ಕಲ್ಪಿಸೋ ರೀತಿಯಲ್ಲಿ ಒಂದು ಸ್ಥಳವನ್ನು ಗುರುತಿಸಿ ನಿವೇಶನವನ್ನು ಕೊಟ್ಟು ವಸತಿ ಯೋಜನೆಯಲ್ಲಿ ಮನೆ ಕಟ್ಟಿಸ್ಕೊಡುವಂಥ ಕೆಲಸವನ್ನು ಮಾಡಲು ಸಹಿತ ನಾವು ಕ್ರಮ ತೆಗೆದುಕೊಳ್ತೀವಿ. ಉಳಿದಂತೆ ಬೇಡಿಕೆಗಳ ಬಗ್ಗೆ ನಾವು ಈಗ ಹೋದ ತಕ್ಷಣವೇ ಮಾನ್ಯ ಜಿಲ್ಲಾಡಳಿತದ ಹಿರಿಯ ಅಧಿಕಾರಿಗಳ ಗಮನಕ್ಕೆ ತಂದು ಸೊ ಮುಂದಿನ ಕ್ರಮ ವಹಿಸಲು ನಾವೆಲ್ಲ ಕ್ರಮ ತೆಗೆದುಕೊಳ್ತಾ ಅಂತ ಹೇಳ್ತಾ, ತಾವೆಲ್ಲರಿಗೂ ನಾವು ಭರವಸೆ ಅಷ್ಟೇ ಅಲ್ಲ, ಇದನ್ನು ನಾವು ಈಗೇನು ಹೇಳಿದ್ದೀವಿ ಇದನ್ನು ಕಾರ್ಯಾಚರಣೆಗೆ ತರ್ತೀವಿ ಅಂತ ಹೇಳ್ತಾ ತಮ್ಮ ಒಂದು ಧರಣಿಯನ್ನು ಇಲ್ಲಿ ಕೈ ಬಿಡಬೇಕಂತ ನಾನು ಜಿಲ್ಲಾಡಳಿತ ಪರವಾಗಿ ತಮ್ಮೆಲ್ಲರಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಧನ್ಯವಾದಗಳು. Thank you. ನಾವು ಒತ್ತುವರಿಗಳನ್ನು ತೆರವು ಮಾಡುವ ಸಂದರ್ಭದಲ್ಲಿ ಏನು ಕೆಲವೊಂದು ಮನೆಗಳ ತೆರವು ಕಾರ್ಯಾಚರಣೆಯಿಂದ ಬಾಧಿತರಾಗಿ ಒಂದು ಈ ಧರಣಿ ಕಾರ್ಯಕ್ರಮವನ್ನು ತಾವು ಹಮ್ಮಿಕೊಂಡಿದ್ದೀರಿ. ಈ ಧರಣಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ಗ್ರಾಮಸ್ಥರೇ, ಹಿರಿಯರೇ, ತಾಯಂದಿರೇ, ಸೊ ನಿಮ್ಮ ಬೇಡಿಕೆಗಳನ್ನ ನಾನು ಎಲ್ಲವೂ ಕೂಲಂಕುಷವಾಗಿ ನೋಡಿದ್ದೀನಿ, ಮನವಿಯನ್ನು ಸಹಿತ ತೆಗೆದುಕೊಂಡಿದ್ದೀನಿ. ಸೊ ಏನು ರಸ್ತೆ ಅಗಲೀಕರಣ ಇತ್ತು, ಅಗಲೀಕರಣ ಸಂದರ್ಭದಲ್ಲಿ ಏನೇನು ವ್ಯವಸ್ಥೆ ಮಾಡಿಕೊಂಡಿದ್ದರು ಮತ್ತು ಈ ತೆರವು ಕಾರ್ಯಾಚರಣೆಯಲ್ಲಿ ಯಾರು ಏನು ತಪ್ಪು ಮಾಡಿದ್ದಾರೆ ಅವ್ರ ಮೇಲೆ ಕ್ರಮ ಆಗಬೇಕು ಅನ್ನೋದು ನಿಮ್ಮ ಬೇಡಿಕೆ ಇದೆ. ಸೊ ಅದನ್ನು ನಾವು ಈಗಾಗಲೇ ವರದಿ ತರಿಸ್ಕೊತಾ ಇದ್ದೀವಿ. ಸೊ ಅಂಥವ್ರ ಮೇಲೆ ನಾವು ಕ್ರಮ ಜರುಗಿಸ್ತಾ ಇದ್ದೀವಿ.
ಎರಡನೇದು, ಯಾರು ಸಂಪೂರ್ಣ ಮನೆ ಕಳ್ಕೊಂಡಿದ್ದೀರಿ, ಮನೆಯೇ ಇಲ್ಲ ಅನ್ನುವಂಥವ್ರು ಯಾರಾದರೂ ಇದ್ದರೆ ಅದನ್ನು ಸಹಿತ ವರದಿ ತರಿಸ್ಕೊತಾ ಇದ್ದೀವಿ. ಸೊ ಅವರಿಗೆ ಪುನರ್ವಸತಿ ಕಲ್ಪಿಸೋ ರೀತಿಯಲ್ಲಿ ಒಂದು ಸ್ಥಳವನ್ನು ಗುರುತಿಸಿ ನಿವೇಶನವನ್ನು ಕೊಟ್ಟು ವಸತಿ ಯೋಜನೆಯಲ್ಲಿ ಮನೆ ಕಟ್ಟಿಸ್ಕೊಡುವಂಥ ಕೆಲಸವನ್ನು ಮಾಡಲು ಸಹಿತ ನಾವು ಕ್ರಮ ತೆಗೆದುಕೊಳ್ತೀವಿ. ಉಳಿದಂತೆ ಬೇಡಿಕೆಗಳ ಬಗ್ಗೆ ನಾವು ಈಗ ಹೋದ ತಕ್ಷಣವೇ ಮಾನ್ಯ ಜಿಲ್ಲಾಡಳಿತದ ಹಿರಿಯ ಅಧಿಕಾರಿಗಳ ಗಮನಕ್ಕೆ ತಂದು ಸೊ ಮುಂದಿನ ಕ್ರಮ ವಹಿಸಲು ನಾವೆಲ್ಲ ಕ್ರಮ ತೆಗೆದುಕೊಳ್ತಾ ಅಂತ ಹೇಳ್ತಾ, ತಾವೆಲ್ಲರಿಗೂ ನಾವು ಭರವಸೆ ಅಷ್ಟೇ ಅಲ್ಲ, ಇದನ್ನು ನಾವು ಈಗೇನು ಹೇಳಿದ್ದೀವಿ ಇದನ್ನು ಕಾರ್ಯಾಚರಣೆಗೆ ತರ್ತೀವಿ ಅಂತ ಹೇಳ್ತಾ ತಮ್ಮ ಒಂದು ಧರಣಿಯನ್ನು ಇಲ್ಲಿ ಕೈ ಬಿಡಬೇಕಂತ ನಾನು ಜಿಲ್ಲಾಡಳಿತ ಪರವಾಗಿ ತಮ್ಮೆಲ್ಲರಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಧನ್ಯವಾದಗಳು. Thank you. ನಾವು ಒತ್ತುವರಿಗಳನ್ನು ತೆರವು ಮಾಡುವ ಸಂದರ್ಭದಲ್ಲಿ ಏನು ಕೆಲವೊಂದು ಮನೆಗಳ ತೆರವು ಕಾರ್ಯಾಚರಣೆಯಿಂದ ಬಾಧಿತರಾಗಿ ಒಂದು ಈ ಧರಣಿ ಕಾರ್ಯಕ್ರಮವನ್ನು ತಾವು ಹಮ್ಮಿಕೊಂಡಿದ್ದೀರಿ. ಈ ಧರಣಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ಗ್ರಾಮಸ್ಥರೇ, ಹಿರಿಯರೇ, ತಾಯಂದಿರೇ, ಸೊ ನಿಮ್ಮ ಬೇಡಿಕೆಗಳನ್ನ ನಾನು ಎಲ್ಲವೂ ಕೂಲಂಕುಷವಾಗಿ ನೋಡಿದ್ದೀನಿ, ಮನವಿಯನ್ನು ಸಹಿತ ತೆಗೆದುಕೊಂಡಿದ್ದೀನಿ. ಸೊ ಏನು ರಸ್ತೆ ಅಗಲೀಕರಣ ಇತ್ತು, ಅಗಲೀಕರಣ ಸಂದರ್ಭದಲ್ಲಿ ಏನೇನು ವ್ಯವಸ್ಥೆ ಮಾಡಿಕೊಂಡಿದ್ರು ಮತ್ತು ಈ ತೆರವು ಕಾರ್ಯಾಚರಣೆಯಲ್ಲಿ ಯಾರು ಏನು ತಪ್ಪು ಮಾಡಿದ್ದಾರೆ ಅವ್ರ ಮೇಲೆ ಕ್ರಮ ಆಗಬೇಕು ಅನ್ನೋದು ನಿಮ್ಮ ಬೇಡಿಕೆ ಇದೆ. ಸೊ ಅದನ್ನು ನಾವು ಈಗಾಗಲೇ ವರದಿ ತರಿಸ್ಕೊತಾ ಇದ್ದೀವಿ. ಸೊ ಅಂಥವ್ರ ಮೇಲೆ ನಾವು ಕ್ರಮ ಜರುಗಿಸ್ತಾ ಇದ್ದೀವಿ. ಎರಡನೇದು, ಯಾರು ಸಂಪೂರ್ಣ ಮನೆ ಕಳ್ಕೊಂಡಿದ್ದೀರಿ, ಮನೆಯೇ ಇಲ್ಲ ಅನ್ನುವಂಥವ್ರು ಯಾರಾದರೂ ಇದ್ದರೆ ಅದನ್ನು ಸಹಿತ ವರದಿ ತರಿಸ್ಕೊತಾ ಇದ್ದೀವಿ. ಸೊ ಅವರಿಗೆ ಪುನರ್ವಸತಿ ಕಲ್ಪಿಸೋ ರೀತಿಯಲ್ಲಿ ಒಂದು ಸ್ಥಳವನ್ನು ಗುರುತಿಸಿ ನಿವೇಶನವನ್ನು ಕೊಟ್ಟು ವಸತಿ ಯೋಜನೆಯಲ್ಲಿ ಮನೆ ಕಟ್ಟಿಸ್ಕೊಡುವಂಥ ಕೆಲಸವನ್ನು ಮಾಡಲು ಸಹಿತ ನಾವು ಕ್ರಮ ತೆಗೆದುಕೊಳ್ತೀವಿ. ಉಳಿದಂತೆ ಬೇಡಿಕೆಗಳ ಬಗ್ಗೆ ನಾವು ಈಗ ಹೋದ ತಕ್ಷಣವೇ ಮಾನ್ಯ ಜಿಲ್ಲಾಡಳಿತದ ಹಿರಿಯ ಅಧಿಕಾರಿಗಳ ಗಮನಕ್ಕೆ ತಂದು ಸೊ ಮುಂದಿನ ಕ್ರಮ ವಹಿಸಲು ನಾವೆಲ್ಲ ಕ್ರಮ ತೆಗೆದುಕೊಳ್ತಾ ಅಂತ ಹೇಳ್ತಾ, ತಾವೆಲ್ಲರಿಗೂ ನಾವು ಭರವಸೆ ಅಷ್ಟೇ ಅಲ್ಲ, ಇದನ್ನು ನಾವು ಈಗೇನು ಹೇಳಿದ್ದೀವಿ ಇದನ್ನು ಕಾರ್ಯಾಚರಣೆಗೆ ತರ್ತೀವಿ ಅಂತ ಹೇಳ್ತಾ ತಮ್ಮ ಒಂದು ಧರಣಿಯನ್ನು ಇಲ್ಲಿ ಕೈ ಬಿಡಬೇಕಂತ ನಾನು ಜಿಲ್ಲಾಡಳಿತ ಪರವಾಗಿ ತಮ್ಮೆಲ್ಲರಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಧನ್ಯವಾದಗಳು. Thank you.